ಯಂಗ್ ಟೈಗರ್ ದೇವರ ರಾಕಿಭಾಯ್ ಟಾಕ್ಸಿಕ್ ಗೋವಾದಲ್ಲಿ ಚಿತ್ರೀಕರಣ. ಸಮುದ್ರ ತಟದಲ್ಲಿ ಜೂನಿಯರ್ ಎನ್ಟಿಆರ್, ಲೀಕ್ ಆಯ್ತು ದೇವರ ದೃಶ್ಯ. ಅಲೆಗಳ ಮಧ್ಯೆ Tarak Janhvi duet song capture. Tollywood young tiger junior N T R ನಟನೆಯ most awaited movie Devara. R R R ನಂತರ ತಾರಕ್ ಬಣ್ಣ ಹಚ್ಚಿರೋ ಬಹುನಿರೀಕ್ಷಿತ ಸಿನಿಮಾ ಇದಾಗಿದ್ದು, ಈ ಚಿತ್ರಕ್ಕಾಗಿ ಈ ಬಾರಿ ದಕ್ಷಿಣ ಭಾರತೀಯ ಚಿತ್ರರಂಗ ಮಾತ್ರವಲ್ಲ, ಭಾರತೀಯ ಚಿತ್ರರಂಗವೇ ಎದುರು ನೋಡ್ತಿದೆ. ಆಸ್ಕರ್ ಕೊಳ್ಳೆ ಹೊಡೆದು ಕೇಕೆ ಹಾಕಿರೋ ಕೋಮರಂ ಭೀಮ್ ದೇವರ ಚಿತ್ರದಲ್ಲಿ ಮತ್ಯಾವ ಹೊಸ ಅವತಾರ ತಾಳಿದ್ದಾರೆ, ಅದ್ಹೇಗೆ ಕಾಣಲಿದ್ದಾರೆ ಅಂತ ನೋಡೋದಕ್ಕೆ ಪ್ಯಾನ್ ವರ್ಲ್ಡ್ ಫ್ಯಾನ್ಸ್ ಕೂಡ ಕಣ್ಣರಳಿಸಿದ್ದಾರೆ. At the same time K G F king ನರಾಚಿ ಲೋಕದ ರಣಧೀರ ರಾಕಿಭಾಯ್ ಯಶ್ ನಟನೆಯ ಟಾಕ್ಸಿಕ್ ಚಿತ್ರಕ್ಕೋಸ್ಕರವೂ ಇಡೀ ಪ್ಯಾನ್ ವರ್ಲ್ಡ್ ಕಣ್ಣರಳಿಸಿದೆ. ಹೇಗಿರಲಿದೆ ಟಾಕ್ಸಿಕ್, ಹೇಗ್ ಕಾಣ್ತಾರೆ ಮಾನ್ಸ್ಟಾರ್ ಅಂತ ನೋಡ್ಲಿಕ್ಕೆ ಕುತೂಹಲಭರಿತರಾಗಿ ಕಾಯ್ತಿದ್ದಾರೆ. ಹೀಗಿರುವಾಗಲೇ ಇಂಟ್ರೆಸ್ಟಿಂಗ್ ಸಮಾಚಾರವೊಂದು ಹೊರಬಿದ್ದಿದೆ. ಗೋವಾದ ಸಮುದ್ರ ತಟದಲ್ಲಿ ದೇವರ ಹಾಗೂ ಟಾಕ್ಸಿಕ್ ಚಿತ್ರೀಕರಣ ನಡೆಯೋ ತಾಜಾ ಸಮಾಚಾರ ಕಡಲ ತಡಿಯಿಂದ ಹಾಗೆಯೇ ತೇಲಿ ಬಂದಿದೆ. ಇತ್ತೀಚೆಗಷ್ಟೇ ರಾಕಿಭಾಯ್ ಹಾಗೂ ನಿರ್ದೇಶಕಿ ಗೀತು ಮೋಹನ್ ದಾಸ್ ಅವರು ತಮ್ಮ ತಂಡದ ಜೊತೆಗೆ ಗೋವಾ ತೀರದಲ್ಲಿ ಕಾಣಿಸಿಕೊಂಡಿದ್ರು. ಚಿತ್ರೀಕರಣಕ್ಕೆ ಸ್ಕೆಚ್ ರೂಪಿಸುತ್ತಾ ಟಾಕ್ಸಿಕ್ ಕ್ಯಾಪ್ಚರ್ ಮಾಡಲು ಅಣಿಯಾಗ್ತಿರುವ ದೃಶ್ಯವನ್ನ ಅಭಿಮಾನಿಗಳು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಏಪ್ರಿಲ್ನಿಂದ ಟಾಕ್ಸಿಕ್ ಟೀಮ್ ಅಖಾಡಕ್ಕೆ ಇಳಿಯಲಿದ್ದು, ಈ ಹಿನ್ನೆಲೆಯಲ್ಲಿ ಗೋವಾದಲ್ಲಿ ಬೀಡು ಬಿಟ್ಟಿದೆ ಅಂತ ಎಲ್ಲೆಡೆ ಸುದ್ದಿಯಾಗಿತ್ತು. ಇದೀಗ ದೇವರ ಟೀಮ್ ಗೋವಾದಲ್ಲಿ ಟೆಂಟ್ ಹಾಕಿದೆ. ಬಹುನಿರೀಕ್ಷಿತ ದೇವರ ಚಿತ್ರದ ಕೆಲ ಟಾಕಿ ಪೋರ್ಷನ್ ಹಾಗೂ ಸಾಂಗ್ ಶೂಟಿಂಗ್ ಬ್ಯಾಲೆನ್ಸ್ ಇದ್ದು, ಅದನ್ನ ಕಡಲ ತಡಿಯಲ್ಲೇ ಕ್ಯಾಪ್ಚರ್ ಮಾಡಿಕೊಳ್ಳುವಲ್ಲಿ ನಿರತವಾಗಿದೆ. ತಾರಕ್ ಹಾಗೂ ಬಾಲಿವುಡ್ ನಟಿ Janhvi Kapoor combination duet song ಚಿತ್ರೀಕರಣಕ್ಕೂ ಮೊದಲೇ ಟಾಕಿ ಪೋರ್ಷನ್ ಶೂಟಿಂಗ್ ನಡೀತಿದೆ. ಯಂಗ್ ಟೈಗರ್ ಲುಕ್ಕು ಲೀಕ್ ಆಗಬಾರ್ದು ಅಂತ ಎಷ್ಟೇ ಗುಟ್ಟಾಗಿ ಬೀಚ್ನಲ್ಲಿ ಬೀಡು ಬಿಟ್ಟರೂ ಕೂಡ ಯಾರೋ ಅಭಿಮಾನಿಗಳು ಮೊಬೈಲ್ನಲ್ಲಿ ಸೆರೆ ಹಿಡಿದು ದೇವರ ದೃಶ್ಯ ಲೀಕ್ ಮಾಡಿದ್ದಾರೆ. ಸಮುದ್ರದ ಅಲೆಗಳ ನಡುವೆ ನಡೆದು ಹೋಗುತ್ತಿರುವ ಕೋಮರಂ ಭೀಮ್ ದೃಶ್ಯವನ್ನ ಕ್ಯಾಪ್ಚರ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ಎಲ್ಲೆಲ್ಲೂ ಸಖತ್ ವೈರಲ್ ಆಗ್ತಿದೆ.
ಎಲ್ಲ ಅಂದುಕೊಂಡಂತೆ ಆಗಿದ್ದರೆ ಈ ಸಿನಿಮಾ ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ತೆರೆಗೆ ಬರಬೇಕಿತ್ತು. ಆದರೆ ಕಾರಣಾಂತರಗಳಿಂದ ದೇವರ ಚಿತ್ರವನ್ನ ದಸರಾ ಹಬ್ಬಕ್ಕೆ ಮುಂದೂಡಿದ್ದಾರೆ. ಅಂದಹಾಗೆ ದೇವರ ಚಿತ್ರ ಎರಡು ಭಾಗಗಳಲ್ಲಿ ತಯಾರಾಗ್ತಿದೆ. ಅದರ ಒಂದು ಭಾಗ ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಡುಗಡೆಯಾಗ್ತಿದೆ. ಸಮುದ್ರ ತಟದಲ್ಲಿ ನಡೆಯುವ ಕತೆ ಇದಾಗಿದ್ದು, ಈ ಸಮುದ್ರ ಮೀನುಗಳಿಗಿಂತ ಕತ್ತಿನ ರಕ್ತನ ಜಾಸ್ತಿ ನೋಡೈತೆ, ಅದಕ್ಕೆ ಇದನ್ನ ಕೆಂಪು ಸಮುದ್ರ ಅಂತಾರೆ. ಹೀಗೊಂದು ಡೈಲಾಗ್ ಬಿಟ್ಟು ಕೋಮರಂ ಭೀಮ್ ದೇವರ ಮೇಲಿನ ಕುತೂಹಲ ಹೆಚ್ಚಿಸಿದ್ದಾರೆ. ಜೂನಿಯರ್ ಎನ್ಟಿಆರ್ ಜೊತೆಗೆ ಬಾಲಿವುಡ್ ಬೆಡಗಿ ಜಾಹ್ನವಿ ಕಪೂರ್ ನಾಯಕಿಯಾಗಿ ನಟಿಸಿದ್ದಾರೆ. ಮುಖ್ಯ ವಿಲನ್ ಪಾತ್ರದಲ್ಲಿ ಸೈಫ್ ಅಲಿ ಖಾನ್ ಇದ್ದಾರೆ. ಪ್ರಕಾಶ್ ರಾಜ್, ಶ್ರೀಕಾಂತ್, ಮುರಳಿ ಶರ್ಮಾ, ಶೈನ್ ಟಾಮ್ ಚಾಕೋ ಸೇರಿದಂತೆ ಹಲವರು ಪಾತ್ರವರ್ಗದಲ್ಲಿದ್ದಾರೆ. ದೇವರ ಬಹುಕೋಟಿ ವೆಚ್ಚದ ಸಿನಿಮಾ. ಬರೀ ವಿಎಫ್ಎಕ್ಸ್ಗೆ ನೂರ ಐವತ್ತು ಕೋಟಿ ಬಂಡವಾಳ ಸುರಿದಿದ್ದಾರೆನ್ನುವ ನ್ಯೂಸ್ ಹೊರಬಂದಿತ್ತು. ಅಷ್ಟಕ್ಕೂ ಈ ಸುದ್ದಿನ ಅಲ್ಲಗಳೆಯುವಂತಿಲ್ಲ. ಯಾಕಂದ್ರೆ ತಾರಕ್ ಈಗ ಬರೀ ಸೌತ್ ಸ್ಟಾರ್ ಆಗಿ ಉಳಿದಿಲ್ಲ, ಬದಲಾಗಿ ನ್ಯಾಷನಲ್ ಸ್ಟಾರ್ ಪಟ್ಟಕ್ಕೇರಿದ್ದಾರೆ. ಆಸ್ಕರ್ ಅವಾರ್ಡ್ ಮುಡಿಗೇರಿಸಿಕೊಂಡ ಮೇಲೆ ಹಾಲಿವುಡ್ ಜಗತ್ತು ಕೂಡ ತಾರಕ್ ಸಿನಿಮಾದತ್ತ ಕಣ್ಣಿಟ್ಟಿದೆ. ಹೀಗಾಗಿಯೇ ದೇವರ ಚಿತ್ರವನ್ನ ನಿರ್ದೇಶಕ ಕೊರಟಾಲ ಶಿವ ಅದ್ದೂರಿಯಾಗಿ ಕಟ್ಟಿಕೊಟ್ಟಿದ್ದಾರೆ. ಜನತಾ ಗ್ಯಾರೇಜ್ ಸಿನಿಮಾದ ನಂತರ ತಾರಕ್ ಹಾಗೂ ಕೊರಟಾಲ ಶಿವ ಮತ್ತೆ ಒಂದಾಗಿದ್ದಾರೆ. ಇವರಿಬ್ಬರ ಕಾಂಬೋ ರಿಪೀಟ್ ಆಗಿರೋದ್ರಿಂದಲೂ ಸಿನಿಮಾ ಮೇಲೆ ನಿರೀಕ್ಷೆ ಹೆಚ್ಚಿದೆ. ಈಗಾಗಲೇ ಸಿನಿಮಾದ ಒನ್ಲೈನ್ ಕತೆ ಹೊರಬಿದ್ದಿದ್ದು, ತಂದೆ ಮಗನ ಪಾತ್ರದಲ್ಲಿ ಭೀಮ್ ಅಬ್ಬರಿಸಿದ್ದಾರಂತೆ. ಯುವಸುಧಾ ಆರ್ಟ್ಸ್ ಮತ್ತು ಜೂನಿಯರ್ ಎನ್ಟಿಆರ್ ಆರ್ಟ್ಸ್ ಈ ಚಿತ್ರವನ್ನ ನಿರ್ಮಿಸಿದ್ದು, ನಂದಮೂರಿ ಕಲ್ಯಾಣ್ ರಾಮ್ ಅವರು ಪ್ರಸ್ತುತಪಡಿಸಿದ್ದಾರೆ.